Haveri ಜಿಲ್ಲೆಯಲ್ಲಿ ಹಳ್ಳಿಗಳ ರಸ್ತೆಯ ಪಾಡನ್ನು ಕೇಳಲು ಈಗಿನ ಜಿಲ್ಲಾ ಮಂತ್ರಿಗಳು, ಶಾಸಕರುಗಳು ಹಾಗೂ ಲೋಕಸಭಾ ಸದಸ್ಯರು ಕೇಳುವವರೇ ಇಲ್ಲದಂತಾಗಿದೆ. ಹಳ್ಳಿಗಳಲ್ಲಿ ಮೊಣಕಾಲು ತನಕ ನಡು ರಸ್ತೆಯಲ್ಲಿ ಗುಂಡಿ ಬಿದ್ದಿವೆ. ಆ ಗುಂಡಿ ಮುಚ್ಚಲು ಶಾಸಕರು ಪ್ರಯತ್ನ ಪಡುತ್ತಿಲ್ಲ. ಅದೇ ತಗ್ಗು ಬಿದ್ದಿರುವ ಗುಂಡಿಗಳಲ್ಲಿ ಶಾಸಕರು ನಡೆದಾಡಿದರೂ ಸಹಿತ ಅವರಿಗೆ ಕಣ್ಣು ಕಾಣಿಸುತ್ತಿಲ್ಲ ಅನಿಸುತ್ತದೆ. ನಾವು ಶಾಸಕರಲ್ಲಿ ಮ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಹಿಂದಿನ ಸರ್ಕಾರದ haveri ಜಿಲ್ಲೆಯ ದಿವಂಗತ ಸನ್ಮಾನ್ಯ ಸಿ ಎಂ ಉದಾಸಿ ಸಾಹೇಬರು ಪ್ರತಿಯೊಂದು ಹಳ್ಳಿಗಳಿಗೂ ಸಣ್ಣದಾದ ಹಳ್ಳಿ ಇದ್ದರೂ ಸಹಿತ ಅಲ್ಲಿಗೆ ಸಿ ಸಿ ರಸ್ತೆ ಅಥವಾ ಡಾಂಬರ್ ರಸ್ತೆಯನ್ನು ಲೋಕೋಪಯೋಗಿ ಸಚಿವರಿದ್ದಾಗ ಎಲ್ಲ ಹಳ್ಳಿಗಳಿಗೂ ರಸ್ತೆಯನ್ನು ಕಲ್ಪಿಸಿದ್ದಾರೆ. ಈಗಿನ ಶಾಸಕರಿಗೆ ಆ ರಸ್ತೆಯಲ್ಲಿ ಬಿದ್ದಿರುವ ಗುಂಡಿಗಳನ್ನು ಮುಚ್ಚಲು ಸಹ ಆಗುತ್ತಿಲ್ಲವೆಂದರೆ ಇದು ಹಾಸ್ ಹಾಸ್ಯಾಸ್ಪದ. ರಸ್ತೆಯ ಪಕ್ಕಕ್ಕೆ ಸಾಕಷ್ಟು ಜಂಗಲ್ ಬೆಳೆದಿದೆ. ಇದರಗಡೆಗೆ ಬರುವ ವಾಹನಗಳು ಕಾಣಿಸುತ್ತಿಲ್ಲ. ಅಂಥದ್ರಲ್ಲಿ ಪ್ರತಿದಿನ ಕರ್ವಿಂಗ್ನಲ್ಲಿ ಎಷ್ಟೋ ಅನಾಹುತಗಳು ನಡೆಯುತ್ತವೆ. ಆ ಜಂಗಲ್ ಕಟಾವು ಮಾಡಿಸಲಿಕ್ಕೆ ಸಹಿತ ಸರ್ಕಾರದ ಹತ್ತಿರ ಹಣವಿಲ್ಲ ಅನಿಸುತ್ತದೆ. ಶಾಸಕರು ಏನು ಮಾಡ್ತಾರ ಅಂತ ನಮಗಂತೂ ಅರ್ಥವಾಗ್ತಾ ಇಲ್ಲ. ಶಾಸಕರು ಸಾಮಾನ್ಯ ನೌಕರರನ್ನು ವರ್ಗಾವಣೆ ಮಾಡುವ ದಂಧೆಯಲ್ಲಿ ನಿರತರಾಗಿದ್ದಾರೆ. ಅದನ್ನು ಕೈ ಬಿಡಬೇಕು. ತಾವು ಇಲೆಕ್ಷನ್ ಸಮಯದಲ್ಲಿ ಹಳ್ಳಿಯ ಜನರಿಗೆ ಏನು ಆಶ್ವಾಸನೆ ಕೊಟ್ಟಿದ್ದೀರಿ, ಅವುಗಳನ್ನು ಈಡೇರಿಸಬೇಕು. ಅಭಿವೃದ್ಧಿ ಕಾರ್ಯವಂಕರು ಏನೂ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ, ನಮ್ಮ haveri ಜಿಲ್ಲಾ ಉಸ್ತುವಾರಿ ಸಚಿವರು ಹೆಸರಿಗಷ್ಟೇ ಸೀಮಿತವಾಗಿದ್ದಾರೆ. ಆದರೆ ಅವರಿಂದ ಕೆಲಸ ಅಂತೂ ಏನೂ ಇಲ್ಲ. ಶಾಸಕರಿಗೆ ತಾವು ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಕೊಡಬೇಕು. ಸರ್ಕಾರ ಹಣ ಕೊಟ್ಟಿಲ್ಲ ಅಂತ ಹೇಳಿ ಶಾಸಕರಿಗೆ ಬಹಳ ನೋವಿದೆ. ಆದ ಕಾರಣ ಮಾನ್ಯ ಮುಖ್ಯಮಂತ್ರಿಗಳು ರಸ್ತೆಗಳ ಅಭಿವೃದ್ಧಿಗೆ, ಹಳ್ಳಿಯ ಕುಡಿಯುವ ನೀರಿನ ವ್ಯವಸ್ಥೆಗೆ ಶಾಸಕರಿಗೆ ಅನುದಾನ ಕೊಡಬೇಕು. ಹಳ್ಳಿಗಳ ರಸ್ತೆ ಸುಧಾರಣೆ ಆಗಬೇಕು. ಅನೇಕ ಜನರು ಪ್ರತಿದಿನ ಬೈಕ್ನಲ್ಲಿ ಆಕ್ಸಿಡೆಂಟ್ ಆಗಿ ಆಸ್ಪತ್ರೆ ಸೇರುತ್ತಿದ್ದಾರೆ. ಕಾರಣ ರಸ್ತೆಯಲ್ಲಿ ಬಿದ್ದಿರುವ ಗುಂಡಿಗಳು ಹಾಗೂ ರಸ್ತೆಯ ಪಕ್ಕ ಬೆಳೆದಿರುವ ಕ ಜಂಗಲ್. ಹೋಗುವ ಹೋಗುವವರಿಗೆ ಬರುವವರು ಕಾಣುವುದಿಲ್ಲ, ಬರುವವರಿಗೆ ಹೋಗುವವರು ಕಾಣುವುದಿಲ್ಲ. ಅಂಥ ಪರಿಸ್ಥಿತಿ ಹಳ್ಳಿಗಳಲ್ಲಿ ಉದ್ಭವವಾಗಿದೆ. ಆದ ಕಾರಣ ಮಾನ್ಯ ಶಾಸಕರುಗಳು ತಾಲೂಕಿನ ಹಳ್ಳಿಯ ಜನರ ಅಭಿವೃದ್ಧಿಯತ್ತ ಹಾಗೂ ರಸ್ತೆಗಳ ರಿಪೇರಿಯತ್ತ ಗಮನ ಕೊಡಬೇಕು, ಜನರ ಪ್ರಾಣವನ್ನು ರಕ್ಷಿಸಬೇಕು ಅಂತ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಾಗೂ ಜಿಲ್ಲೆಯ ಎಲ್ಲ ಶಾಸಕರುಗಳು ಹಾಗೂ ಸಂಸದರಲ್ಲಿ, ಉಸ್ತುವಾರಿ ಸಚಿವರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಬೇಗನೆ ಹಳ್ಳಿಯ ರಸ್ತೆಗಳನ್ನು ದುರಸ್ತಿ ಮಾಡಿಸಿ ಜನರಿಗೆ ಓಡಾಡಲು ಅವಕಾಶ ಕಲ್ಪಿಸಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿ ಮಾಡಿಕೊಂಡು ನಾನು ಭುವನೇಶ್ವರ್ ಶಿಡ್ಲಾಪುರ್, ರೈತ ಸಂಘ ಹಾಗೂ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಜಿಲ್ಲಾಧ್ಯಕ್ಷ, haveri. ನಮಸ್ಕಾರ.